ನಗರದಲ್ಲಿ ಪಾದಾಚಾರಿ ರಸ್ತೆಗಳಲ್ಲಿ ವಸ್ತುಗಳ ಹಾಗೂ ವಾಹನಗಳ ತೆರವು ಕಾರ್ಯಾಚರಣೆ ಪೋಲೀಸ್ ಇಲಾಖೆಯಿಂದ ಪ್ರಾರಂಭ ಹಾಗೂ ಯಶಸ್ವಿ. ನಗರದಲ್ಲಿ ಪಾದಾಚಾರಿ ರಸ್ತೆಗಳಲ್ಲಿ ವಸ್ತುಗಳ ತೆರವು ಕಾರ್ಯಕ್ರಮವನ್ನು ಸದರ್ ಬಜಾರ್ ಪೊಲೀಸ್ ಠಾಣೆಯ ಪಿಐ ಉಮೇಶ್ ಕಾಂಬ್ಳೆ ಹಾಗೂ ಟ್ರಾಫಿಕ್ ಪಿಎಸ್ಐ ವೆಂಕಟೇಶ್ ರವರ ನೇತೃತ್ವದಲ್ಲಿ ಹಮ್ಮಿಕೊಳ್ಳಲಾಗಿತ್ತು.
ಮೆಡಿಕಲ್ ಶಾಪ್ ಒಳಗಾಕ್ರಿ ಎಲ್ಲ ಬೈಕ್ಗಳು, ಎಲ್ಲ ಬೈಕ್ಗಳು ಒಳಗಾಕ್ರಿ. ಏ ಇವ್ರೆ, ವೈಟ್ ಪ್ಯಾಂಟ್ ಒಳಗೆ ಇರ್ಬೇಕು ಎಲ್ಲ ಬೈಕ್ಗಳೆಲ್ಲ. ತೆಗೀರಿ, ಎಲ್ಲ ತೆಗೀರ. ವೈಟ್ ಪ್ಯಾಂಟ್ ಒಳಗೆ ಇರ್ಬೇಕು ಎಲ್ಲ ಬೈಕ್ಗಳೆಲ್ಲ. ತೆಗಿ, ಎಲ್ಲ ಬೈಕ್ ತೆಗಲ್ಲ. ಆಟೋ ನೋಡಿ ಯಾರು ಅದು? ತೆಗಿ, ಆಟೋ ತೆಗೆದು. ಏ ಇವ್ರೆ, ತೆಗರ ಮುಂದೆ ಮುಂದೆ ಕೊಡ್ತಾರದ.
ಪಾದಾಚಾರಿ ರಸ್ತೆಗಳಲ್ಲಿ ವಸ್ತುಗಳ ಹಾಗೂ ವಾಹನ ತೆರವು ಕಾರ್ಯಾಚರಣೆಯು ನಗರದ ಬಸವೇಶ್ವರ ವೃತ್ತದಿಂದ ಪ್ರಾರಂಭಗೊಂಡು ಟಿಪ್ಪು ಸುಲ್ತಾನ್ ಉದ್ಯಾನವನ, ಶಿವಮ್ಮ ಆಸ್ಪತ್ರೆ, ಮಹಾತ್ಮ ಗಾಂಧಿ ವೃತ್ತ, ಕಣ್ವ ಆಸ್ಪತ್ರೆ ಮೂಲಕ ಚಂದ್ರಮೌಳೇಶ್ವರ ವೃತ್ತವನ್ನು ತಲುಪಿತು. ಟ್ರಾಫಿಕ್ ಪಿಎಸ್ಐ ವೆಂಕಟೇಶ್ ರವರು ಧ್ವನಿವರ್ಧಕದ ಮೂಲಕ ಸಾರ್ವಜನಿಕರಿಗೆ ಫುಟ್ಪಾತ್ನಲ್ಲಿ ಹಾಗೂ ರಸ್ತೆಗೆ ಅಡ್ಡಲಾಗಿ ಇಟ್ಟಿರುವ ತಮ್ಮ ವಸ್ತು ಹಾಗೂ ವಾಹನಗಳನ್ನು ತೆರವುಗೊಳಿಸಿ, ಇಲ್ಲದೇ ಇದ್ದರೆ ಕಾನೂನು ಪ್ರಕಾರ ತಮ್ಮ ವಸ್ತು ಹಾಗೂ ವಾಹನಗಳ ಮೇಲೆ ದಂಡ ವಿಧಿಸಲಾಗುವುದು ಎಂದು ಜಾಗೃತಿ ಮೂಡಿಸಿದರು. ಒಟ್ಟಿನಲ್ಲಿ ಪೊಲೀಸ್ ಇಲಾಖೆ ಹಾಗೂ ಟ್ರಾಫಿಕ್ ಇಲಾಖೆಯ ಸರ್ವ ಸಿಬ್ಬಂದಿಗಳ ತೆರವು ಕಾರ್ಯಕ್ರಮಕ್ಕೆ ಸಾರ್ವಜನಿಕರು ಸ್ಪಂದಿಸಿದ್ದಲ್ಲದೆ ಮೆಚ್ಚುಗೆ ವ್ಯಕ್ತಪಡಿಸಿದರು.